ಮತ್ತು ಫ್ರೆಂಡ್ಸ, ನಮ್ಮದು ಫೇಸ್ಬುಕ್ ಪೇಜ್ ಐತ್ರಿ, ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಗೊತ್ತಿರ್ಲಾರ್ದವರು, ನಮಗೆ ಯಾರಾದರೂ ಫಾಲೋ ಮಾಡಿಲ್ಲ ಅಂತನ್ನೋರು ದಯವಿಟ್ಟು ನಮಗೆ ಫೇಸ್ಬುಕ್ನೊಳಗೂ ಹೋಗಿ ಫಾಲೋ ಮಾಡಲ್ಲಿ. arshiyanadafvlogs ಅಂತಂದು ಐತ್ರಿ. ಆಮೇಲೆ ಕಡೆ ಇನ್ಸ್ಟಾಗ್ರಾಮ್ ಅಂತಾರಲ್ರಿ, ಅದು ಐತ್ರಿ, ಅಲ್ಲಿನೂ arshiyanadaf ಅಂತಾನೆ ಐತ್ರಿ. ಮತ್ತು ಅವನ್ನೆಲ್ಲ ಯಾರು ನೋಡಾಕತ್ತೀರಿ, ನಮ್ಮದು ಯೂಟ್ಯೂಬ್ ಚಾನಲ್ ಐತ್ರಿ arshiyanadaf ಅಂತ ಅಂದು, ನಮಗೆ Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿ friends. Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ಚಹಾ ಕುಡಿಯೋಂಥ ಟೈಮ್ ಬಂತ್ರಿ ನಮ್ದು. ಬಿಸ್ಕಿಟು ಮತ್ತು ಚಾ. ಕ್ರ್ಯಾಕ್ ಜಾಕ್ ತೊಗೊಂತೀನಿ ನೀನು? ಅರ್ಷಿಯ ಹೇಳಿಲ್ಲ ಇನ್ನೂ.
ಇನ್ನೂ ಇಲ್ಲ. ಶಾಲೆಗೆ ಹೋಗಲ್ಲೇನಕಿ?
ಓಕೆ, ಸುಸ್ತಾದ ಬಿಡುವ, ಇವತ್ತು ದಿನ ಬೇಡ. ಇವತ್ತು ನೋಡ್ರಿಪ್ಪ, ಇದ್ರಲಿಂತ ದಾಂಡೇಲಿಂತ ನಮ್ಮ subscriber ಬರತ್ತಾರಿ. ಅನನ್ಯ ಅಂತ ಹೇಳಂದ್ರಿ, ಅಮೂಲ್ಯ ಅನನ್ಯ ಅಂತ ಹೇಳಿ ಫೋನ್ ಹಚ್ತಿರ್ತಾರೆ, ಮಾತಾಡ್ತಿರ್ತಾರೆ ಅಂಟಿ ಅಂಟಿ ಅಂತೇಳಂದು. ಇವತ್ತು ಅವ್ರು ಬರಾಕತ್ತಾರ, ಅವ್ರ ಅಮ್ಮ ಬರಾಕತ್ತಾರ ಅಂದ್ರೆ ನಮಗಂತೂ ಇಲ್ಲದ ಖುಷಿ ರೀ, ಫುಲ್ಲು ಖುಷಿ ಆಗಾಕತೈತ್ರಿ ನಮಗಂತೂ. ಅರಿಪ ಮಾತಾಡ್ತಿದ್ದಿ ಫೋನ್ ಒಳಗೆ, ಇವತ್ತು ಅವರ ಬರಾಕತ್ತಾರ.
ಹ್ಞೂ ಹ್ಞೂ ಆಂಟಿಯವ್ರು ಚಂದ ಮಾತಾಡ್ತಾರಲ್ಲ.
ಹಾಂ, ಭಾಳ ಅಂದ್ರೆ ಭಾಳ ಚಂದ ಮಾತಾಡ್ತಾರೆ ಅವರು. ಅವ್ರು ಇವತ್ತು ನಮ್ಮ ಮನೆಗೆ ಬರಾಕತ್ತಾರ ಅಂದ್ರೆ ನಮಗಂತೂ ಇಲ್ಲದ ಖುಷಿ ಆಗತೈತ್ರಿ. ಏನು ಮಾಡಿದಿವ ಈಗ? ಅರ್ಶಿಯ ಚಹಾ ಕೊಟ್ಟೆ, ಅರ್ಶಿಯ ಎದ್ಲರಿ ಈಗ ಅರ್ಶಿಯ ಚಹಾ ಕೊಟ್ಲು. ನಾನು ಸ್ವಲ್ಪ ಚುಮ್ಮರಿ ತೊಗೊಂಬರ್ತೀನಿ ತರಿ.
ಹ್ಞೂ, ತಗೊಂಡ್ ಬಾ.
ಹಾಂ, ನಾನು ಬಾಂಡೆ ಹಾಕಿಡು ಬಂದು ಒಯ್ತನಂತ.
ಇಲ್ಲಿ ಮಮ್ಮಿ ಇದಕ್ಕೆ ಹೋಗಿ ಬಂದ್ರಿ ಸೂಪರ್ ಮಾರ್ಕೆಟಿಗೆ, ಹೋಲ್ಸೇಲ್ ಅಂಗಡಿಗೆ ರೀ. ಸೂಪರ್ ಮಾರ್ಕೆಟಿಗೆಲ್ಲ ಹೋಲ್ಸೇಲ್ ಅಂಗಡಿಗೆ ಹೋಗಿ ತೊಗೊಂಬರ್ತಾರೆ. ಹಾಗಾಗಿ ಇಲ್ಲಿ ಇದು ತೊಗೊಂಬಂದಾರ. ಇಲ್ಲಿ ಬೇಸನ್ ಹಿಟ್ಟು ತೊಗೊಂಬಂದಾರಿ, ಕಡ್ಲೆಬೇಳೆ ಹಿಟ್ಟು ಅದು. ಆಮೇಲೆ ಕಡೆ ಇದು ಇಪ್ಪಿ ನೂಡಲ್ಸ್ ತೊಗೊಂಬಂದಾರಿ, ಇಷ್ಟು ದೊಡ್ಡ ಪ್ಯಾಕೆಟ್ ಗಾಟ್ ಇದು ತೊಗೊಂಬಂದಾರಿ. ಆಮೇಲೆ ಕಡೆ ಒಂದು ಎಣ್ಣೆ ಪ್ಯಾಕೆಟ್, ಆಮೇಲೆ ಕಡೆ ಚೆನ್ನಾಗಿ ಬ್ಯಾಳಿ, ಸಾರಿಗೆ ಚೆನ್ನಾಗಿ ಬ್ಯಾಳಿನ ಇದ್ದಿದ್ದಿಲ್ಲ ರೀ ಹಾಕಾಕ ಬ್ಯಾಳಿ, ಹಾಗಾಗಿ ಇದೆಲ್ಲ ತೊಗೊಂಬಂದಾರ. ಇವಾಗ ಹೋಗಿ ತೆಗೆದಿಡೋಣ್ರಿ.
ಈಗ ಬರಾಕತ್ತಾರಂತಮ್ಮ ಇದು ಅನನ್ಯ ಅವರು.
ಹ್ಞೂ,
ಈಗ ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ನಾಷ್ಟ ರೆಡಿ ಮಾಡ್ಬಿಡ್ತೀನಿ ಪಟ್ಟ ನಂಗೆ. ಅವ್ರು ಬಂದ್ಮೇಲೆ ಕುಂದ್ರಿಸಿ ಮಾಡೋದು ಚಲೋ ಅನ್ಸಂಗಿಲ್ಲ, ಅದಕ್ಕೆ ಪಟ್ಟ ಮಾಡಿಟ್ಬಿಡೋಣ ಮೊದ್ಲು. ಇದು ಕಡ್ಲಿ ಹಿಟ್ಟ, ಇದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳೋಣ, ಅಂದ್ರೆ ಕ್ರಿಸ್ಪಿ ಹಾಕೋ ಮಿರ್ಚಿ ಮಾಡೋಣ, ಮಿರ್ಚಿ. ಹಾಂ ಹಾಂ ಚುಮ್ಮರಿ ಮಿರ್ಚಿ ಮಾಡೋಣ.
ಮಿರ್ಚಿ. ಹ್ಞೂ,
ಆಮೇಲೆ ಕಡೆ ಸ್ವಲ್ಪ ಅಜ್ವಾನ್ ಹಾಕೊಳ್ಳೋಣ, ಉಪ್ಪು ಹಾಕೊಳ್ಳೋಣ, ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಇದು ಸೋಡಾ ಪುಡಿ ಹಾಕ್ಲರಿ ಒಂದಿಟ್ಟ.
ಸೋಡಾ. ಹ್ಞೂ,
ಸೋಡಾ ಪುಡಿ ಹಾಕ್ಲಂದ್ರೆ ಮತ್ತೆ ಚಲೋನ ಆಗಿಲ್ಲ, ಸ್ವಲ್ಪ ಇಷ್ಟ ಸೋಡಾ ಪುಡಿ ಹಾಕೊಳ್ಳೋಣ. ಈಗ ಇದನ್ನು ಸ್ವಲ್ಪ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡು ನೀರು ಹಾಕಿ, ನೀರು ಹಂಗೂ ಬೇಡ ಗಟ್ಟಿನೂ ಬೇಡ, ಆ ಥರ
ಮೀಡಿಯಮ್.
ಕಲಸಿಟ್ಬಿಡೋಣ ಈಗ ಇದನ್ನು.
ಹ್ಞೂ
ರೆಡಿ ಆಯ್ತು ನೋಡಮ್ಮ. ಇವಾಗ ಹಿಟ್ಟು ಮುಚ್ಚಿಟ್ಬಿಡೋಣ ಇದನ್ನ ಸ್ವಲ್ಪ.
ಹ್ಞೂ, ಇವಾಗ ನೆಕ್ಸ್ಟ್ ಚುಮ್ಮರಿ ಏನು ಮಮ್ಮಿ?
ಚುಮ್ಮರಿ ಮಾಡ್ಕೊಂಬಿಡೋಣ ಪಟ ಪಟ. ಡಬ್ರಿ ಕಾಯಿ ಕಿಟ್ಟಿನಲ್ಲಿ ನಮ್ಮ ಸ್ಟೈಲ್ ಒಳಗೆ ನಾವು ಚುಮ್ಮರಿ ಮಾಡ್ತೀವಲ್ಲ, ಹಂಗೆ ಮಾಡ್ಕೊಳ್ಳೋಣ.
ಹ್ಞೂ, ಆಯ್ತು ತಗೋ. ಎಣ್ಣೆ ಡಬ್ರಿ ಕಾದೈತೆ,
ಡಬ್ರಿ ಕಾದೈತಿ.
ಭಾಳ ಫಾಸ್ಟ್ ಐತಲ್ಲ ಇದು ಗ್ಯಾಸ್.
ಏನದು? ಒಲಿ ದೊಡ್ಡದೈತಿ, ಒಲಿ ಭಾಳ ದೊಡ್ಡದಕ್ಕೆ ಹಂಗೆ ಅನಿಸ್ತೈತೆ ಅದು.
ಉರಿ ಜೋರು ಇಟ್ಬಿಟ್ಟು ಮುಗೀತು. ಒಂದು 5 ನಿಮಿಷದೊಳಗೆ, 2 ನಿಮಿಷ ಅಡಿಗೆ.
ಊರಿ ಜೋರು ಇಟ್ಬಿಟ್ರೆ ಅಂಕರ ಮುಗ್ದ ಹೋದ್ಬಿಡು. 2 ನಿಮಿಷದಾಗ ಅಂದ್ರೆ ಪಟ್ಟನ ಆಗೇ ಹೋಕೈತಿ. ಈಗ ಸಾಸಿವೆ ಜೀರಿಗೆ ಹಾಕೊಳ್ಳೋಣ ಒಂದು ಸ್ವಲ್ಪ. ಸಾಸಿವೆ ಜೀರಿಗೆ ಹಾಕ್ಕೊಂಡು ಆಮೇಲೆ ಕಡೆ ಸ್ವಲ್ಪ ಶೇಂಗಾ ಹಾಕೊಳ್ಳೋಣ.
ಎಣ್ಣೆ ಕಾದೈತೆ ಮಮ್ಮಿ.
ಎಣ್ಣೆ ಮಸ್ತ್ ಕಾದೈತಿ. ಭಾಳ ಹೊತ್ತದ ಬೇಡ ಶೇಂಗಾ, ಸ್ವಲ್ಪ ಲೈಟಾಗಿ ಫ್ರೈ ಆಗ್ಬಿಟ್ರೆ.
ಇವಾಗ ಕರ್ಬೇವು ಏನು ಮಮ್ಮಿ?
ಹ್ಞೂ
ಆಮೇಲೆ ಕಡೆ ಮೆಣಸಿನಕಾಯಿ, ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡೇನೋ ಇಟ್ಟಿದ್ದೆ ರೀ ನಾನು.
ಹ್ಞೂ ಹ್ಞೂ ಕಟ್ ಮಾಡಿ ಇಟ್ಕೊಂಡಿದ್ಲ ರೀ.
ಕೆಂಪಗಾಗ್ಬೇಕೇನು ಮಮ್ಮಿ ಅವು?
ಸ್ವಲ್ಪ ಇದಾಗಲಿ, ಕಲರ್ ಸ್ವಲ್ಪ ಚೇಂಜ್ ಆದ್ರೆ ಚಲೋ ಅಲ್ಲ.
ಬ್ರೌನ್ ಕಲರ್. ಕೊತ್ತಂಬರಿನ ಹಾಕ್ಬಿಡು,
ಹಾಕ್ತೀನಿ, ಕೊತ್ತಂಬರಿ ಹಾಕ್ತೀನಿ, ಟೊಮೆಟೊ ಹಣ್ಣು ಹಾಕ್ಬಿಡ್ತೀನಿ. ಎಲ್ಲ ಕಡೆ
ಮಿಕ್ಸ್ ಮಾಡಿ
ಮಿಕ್ಸ್ ಮಾಡ್ತೀನಿ. ಅರ್ಶಿನ ಪುಡಿ ಹಾಕೊಳ್ಳೋಣ ಈಗ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ, ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡು ಇಳಿಸುವಾಗ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕೊಂಬಿಡೋಣ, ಚಲೋ ಆಗ್ತದೆ.
ರುಚಿಗೆ ತಕ್ಕಷ್ಟು.
ನೀರು ಹಾಕಂಗಿಲ್ಲ ಇದಕ್ಕೆ.
ಹೌದು, ಒಣದ್ರೊಳಗೆ ಕಲಿಸ್ಬೇಕು ನಾವು.
ಹ್ಞೂ ಹ್ಞೂ ಗಾಳಿ ಎಷ್ಟು ಬಿಟ್ಟೈತೆ ನಾವು, ಗಾಳಿ ಬಿಡ್ತಂದ್ರೆ ಹೌದು ಬರಾಕತ್ತಿತ್ತಲ್ಲ.
ಹೌದ್ವಾ, ಮಳೆ ಬರಾತಿತ್ತು ಜುಬ್ರು ಜುಬ್ರು.
ಅಮ್ಮ ರೆಡಿ ಆತ, ಇಳಿಸ್ಕೊಂಬಿಡೋಣ ಈಗ.
ಹಾಂ, ಇಳಿಸ್ಕೊಂಬಿಡು ಮಮ್ಮಿ.
ತಣ್ಣಗಾಗ್ಲದ.
ಹ್ಞೂ
ಈಗ ಸ್ವಲ್ಪ ಹೊತ್ತು ಗ್ಯಾಸ್ ಬಂದ್ ಮಾಡ್ತೀನಿ ಇದನ್ನ. ಈಗ ಮೆಣಸಿನ್ಕಾಯಿ ಅಂದ್ರೆ ಮಿರ್ಚಿ ಮಾಡಕ್ಕೆ ಹಿಟ್ಟು ಕಲಸಿಟ್ಟಿನಲ್ಲಮ್ಮ, ಈಗ ಮೆಣಸಿನ್ಕಾಯಿ ರೆಡಿ ಮಾಡ್ಕೊಳ.
ಹ್ಞೂ
ಉಪ್ಪು ಜೀರಿಗೆ ಪುಡಿ ತುಂಬಿದ್ರೊಳಗೆ.
ಇದ್ರೊಳಗೆ ಚಲೋ ಆಕೈತಲ್ಲ ಮಮ್ಮಿ?
ಮಸ್ತ್ ಹಾಕೋಮ ಟೇಸ್ಟ್. ಅಂದ್ರೆ ಜವಾರಿಕಾಯಿ ಇರ್ಬೇಕಾ, ಇನ್ನೂ ಟೇಸ್ಟ್ ಹಾಕವ. ಇವು ಜವಾರಿಕಾಯಿ ಇಲ್ಲಮ್ಮ, ಇವು ಸ್ವಲ್ಪ ಖಾರದ, ಸ್ವಲ್ಪ ಖಾರದ ಕಾಯಿನ ಅದಾವ ಇವು.
ಹ್ಞೂ,
ಆದ್ರೂ ಭಾಳ ಖಾರ ಇಲ್ಲ, ಲೈಟ್ ಆಗ್ಯದ.
ಸ್ವಲ್ಪ ಅದಾವ.
ಅವು ಸಣ್ಣ ತೊಗೊಂಬರ್ತೀನಿ ನೋಡು, ಅವು ಭಾಳ ಖಾರ ಇರ್ತಾವೆ. ಇವಿಲ್ಲ, ಇವು ಸ್ವಲ್ಪ ಖಾರ ತಿನ್ನೋರು ನಡಿತಾವೆ ಇವು ಕಾಯಿ. ಹಿಂಗೆ ಹೆಚ್ಕೋಬೇಕು ಇವನ್ನ. ಉಪ್ಪು ಆಮೇಲೆ ಕಡೆ ಸ್ವಲ್ಪ ಜೀರಿಗೆ ಪುಡಿ ಹಾಕಿ ತುಂಬಿಡೋಣ. ತುಂಬಿ ನಾವು ಮಿರ್ಚಿ ಮಾಡಿದ್ವಿ ಅಂತ ಹೇಳಿದ್ರೆ ಭಾಳ ಟೇಸ್ಟ್ ಆಗ್ತದೆ.
ಜೀರಿಗೆ ಹಾಕಿದ್ರು ನಡೀತೈತೆ, ನಮ್ಮ ಕಡೆ ಜೀರಿಗೆ ಪೌಡರ್ ಐತ್ರಿ, ಹಾಗಾಗಿ
ಅಯ್ಯ ಜೀರಿಗೆ ಬೇಡ, ಜೀರಿಗೆ ಪುಡಿನ ಹಾಕ್ಬೇಕು. ಜೀರಿಗೆ ಇದ್ರ ಸಹಿತ ಅರ್ಧ ಹಾಕ್ಬೇಕು.
ಅದ ಮಮ್ಮಿ ಸ್ವಲ್ಪ ಅಬ್ಡ ಜಬ್ಡ ಮಾಡಿ ಹಾಕ್ಬೇಕು. ಜೀರಿಗೆ ಪೌಡ್ರ್ ಇಲ್ಲ ಅಂದ್ರೆ ಏನು ಮಾಡ್ಬೇಕು ಅವ್ರು ಪಾಪ.
ಈ ಥರ ತುಂಬಿ ಸ್ವಲ್ಪ ಜೀರಿಗೆ ಹುರಿಬೇಕಾ, ಪುಡಿ ಮಾಡಿ ಇಟ್ಕೊಂಬಿಡೋಕು.
ಹ್ಞೂ
ಈ ಥರ ತುಂಬಿಟ್ಬಿಡ ಇಟ್ಕೊಂಬಿಡೋಣ ಇವನು.
ಹ್ಞೂ
ಇವು ಖಾರದ್ದು ಅದಾವ ಏನು ಸ್ವಲ್ಪ ಖಾರ ಲೈಟಾಗಿ ಅದಾವ ಗೊತ್ತಿಲ್ವ ಇವ. ನೋಡಿ ಬೀಜ ಎಂತ ಸದ ಇದ್ರ.
ನಿನ್ನೆ ಮಿರ್ಚಿ ಹೆಂಗಾಗಿದ್ದು ಎಗ್ ರೈಸ್ ಜೊತೆ?
ಎಗ್ ರೈಸ್ ಜೊತೆ ಮಾಡಿದ್ವಲ್ಲ, ನನಗೇನು ಖಾರ ಹತ್ತಿಲ್ವ, ಅಮ್ಮ ಖಾರ ಹತ್ತಿತ್ತು ಅಂತಂದ್ರೆ.
ನನಗೊಂದು ಸ್ವಲ್ಪ ಖಾರ.
ಹೌದನಾ? ನನಗೇನು ಖಾರ ಹತ್ತಿದ್ದಿಲ್ಲ ಬಿಡು. ನಾನು ಇದು ಖಾರ ಇಲ್ಲದ ನೋಡಿ ಇದು ಮಾಡಿದ್ದೆ, ತೊಗೊಂಡಿದ್ದೆ.
ಗೊತ್ತಾಕೈತೇನು ಮಮ್ಮಿ ಅದು ಹೆಂಗೆ?
ಹ್ಞೂ ಸಪ್ಪನೆ ಮೆಣ್ಸಿನ ಇದೇ ಬೀಜ ಇರಲಾರ್ದು ನೋಡಿ ತೊಗೊಂಬಿಟ್ರೆ ಮಾತು ಮುಗ್ದೈತಿ.
ಮಮ್ಮಿ ಬಾಳ್ಕೆ ಹಾಕಿಟ್ಟೆ, ಮೆಣಸಿನ್ಕಾಯ್ದೊಳಗೆ ಎಲ್ಲ ತುಂಬಿದ್ವಿ ಅದು ಜೀರಿಗೆ ಮತ್ತು ಜೀರಿಗೆ ಪೌಡ್ರ್ ಮತ್ತು ಉಪ್ಪು.
ಹ್ಞೂ ಬಾಳೆಕಾಯಿ ಹಾಕಿಡ್ತೀನಿ ನೋಡಮ್ಮ. ಹ್ಞೂ ಹ್ಞೂ ಎಣ್ಣೆ ಚಮಚ ಇಟ್ಟಿದ್ನಲ್ಲ, ಅದು ನೀರಲ್ಲ, ಚಮಚ ಇಟ್ಟಿದ್ನಲ್ಲ ಅದ್ರೊಳಗೆ ಎಣ್ಣೆದು ಅದದು.
ತಡಿ ಎಣ್ಣೆ ಹೋಗ್ಲದ, ಎಣ್ಣೆ ಅಂತ ನೋಡು. ಹಾಂ ಹ್ಞೂ ಗಟ್ಟಿ ಆಗ್ಬಿಟ್ಟೈತೆ ನೋಡು ಮಮ್ಮಿ ಥಂಡಿ.
ಹ್ಞೂ ಥಂಡಿಗೆ ಇವತ್ತು ಥಂಡಿ ಐತಲ್ಲ, ಎಣ್ಣೆ ಗಟ್ಟಿ ಆಗ್ಬಿಟ್ಟೈತೆ ಒಂದು ಸ್ವಲ್ಪ. ಈಗ ಹಾಕೊಂಬಿಡೋಣ ಮಿರ್ಚಿ.
ಸ್ವಲ್ಪ ಹಿಟ್ಟು ಗಟ್ಟಿ ಇದ್ರೆ ಬಿಡಾಕ ಚಲೋ ಆಕೈತಲ್ಲ ಮಮ್ಮಿ ಅದು.
ಹಾಂ
ಏನು ಕಾದೈತಿಲ್ಲ ಹಾಕು ಮಮ್ಮಿ ಮಿರ್ಚಿ.
ಏನೈತಿ? ಹ್ಞೂ ಹಾಕಾಕತ್ತೀನಿ, ರೆಡಿ ಹಾಕತ್ತವ ಮಿರ್ಚಿ. ಹ್ಞೂ ಹಿಟ್ಟು ಸ್ವಲ್ಪ ಗಟ್ಟಿ ಆತನ ಹಿಂಗೆ ಇರಲ್ಲ ಅದಿಲ್ಲ, ಇಲ್ಲತ್ತಂದ್ರೆ ಅದು ಹತ್ತಂಗೆ ಇಲ್ಲ ಹಿಟ್ಟು.
ಹ್ಞೂ ಹೌದು, ಹಿಟ್ಟಿಟ್ಟು ಇರ್ಬೇಕದು ಸ್ವಲ್ಪ.
ಮೆಣ್ಸಿನ್ಕಾಯಿ ಹಿಟ್ಟಿದ್ರೆ ಚಲೋ ಆಕತಿ, ಇಲ್ಲತ್ತಂದ್ರೆ ಮೆಣ್ಸಿನ್ಕಾಯಿ ಒತ್ತಟೆ ಕಡೆ ಹಿಟ್ಟು ಹತ್ರ ಒತ್ತಟೆ ಕಡೆ ಹಾಕೈತಿ ಅದು.
ಎಣ್ಣೆ ಬಿಸಿ ಆಗೈತೆ ಚಲೋ.
ಹ್ಞೂ ಬಿಸಿ ಆಗೈತಿ. ಇದೊಂದು ಹಾಕಿಬಿಡೋಣ, ಹಿಡಿಯೈತನ ಈ ಕಡೆಗೆ.
ಹಾಕ್ಬಿಡಿ. ದಾದಿ ಮಿರ್ಚಿ ಹೆಂಗಾಗ್ಯಾವ?
ಹಾಂ, ಮಸ್ತ್ ಆಗ್ಯಾವಲ್ಲ, ಅಂಗಡ್ಯಾಗಿಂತ ರುಚಿ ಆಗ್ಯಾವ.
ಮತ್ತೇನಾದರೂ ಮಿಕ್ಸ್ ಮಾಡೋ ಮತ್ತೇನಾದರೂ ಹಾಕಬೇಕಾಗಿತ್ತು ದಾದಿ?
ಏನಿಲ್ಲ, ಎಲ್ಲ ಕರೆಕ್ಟ್ ಆಗೈತಿ, ಮಸ್ತ್ ಆಗ್ಯಾವ ನೋಡುವ ಮಿರ್ಚಿ.
ಮಸ್ತಾಗೈತಲ್ಲ?
ಅಂತ ಎರಡು ಮಿರ್ಚಿ ತಿಂದು ಚಾ ಕುಡಿದು ಬಿಟ್ರೆ 2 ಗಂಟೆ ತನಕ ಊಟನ ಬೇಡ.
ಹ್ಞೂ
ಹ್ಞೂ, ಫುಲ್ ಹೊಟ್ಟೆ ಆಕತಿ.
ಮಿರ್ಚಿ ಜೊತೆ ಚುಮ್ಮರಿ ಇದ್ರೆ ಇನ್ನೂ ಮಸ್ತ್ ಆಕೈತಿ.
ಹ್ಞೂ, ಚುಮ್ಮರಿಕ್ಕಿಂತ ಮಿರ್ಚಿನ ಚಲೋ ರುಚಿ ಆತಾಕತ್ತ ಬಿಡುವ.
ಇನ್ನು ಹಾಂ ಚುಮ್ಮರಿ ಇನ್ನೂ ಕಲಸಿಲ್ಲ.
ಹ್ಞೂ.
ಲಾಸ್ಟ್ ಏನು ಮಮ್ಮಿ ಈಗ?
ಹ್ಞೂ ಖಾಲಿ ಆತು ನಾನು.
ಇಲ್ಲಿ ಮಿರ್ಚಿ ಎಲ್ಲ ರೆಡಿ ಆದವು ರೀ.
ಹ್ಞೂ
ಚುಮ್ಮರಿ ಏನೇನು ತನಗಾತಿದ ಪೂರ ತನಗಾಗ್ತದ ಗ್ರೇವಿ.
ಹ್ಞೂ ಐ ಪೂರ ತಣ್ಣಗೈತ್ವ. ಹ್ಞೂ ಪೂರ ತಣ್ಣಗೈತೆ. ಈಗ ಚುಮ್ಮರಿ ಹಾಕೊಂಡ ಕಲ್ಸ್ಕೊಂಬಿಡೋಣ.
ಹ್ಞೂ
ಆಗಲೇ ಧಾರವಾಡದಾಗ ಅದೀವಿ ಅಂತ ಹೇಳಿದ್ರಮ್ಮ, ಬಂದಿರ್ಬೇಕೇನೀಗ ಟಿಕೆಟ್ ತರ್ಸಾಕತ್ತಿ ಒಂಟಿ ಅಂತಂದ.
ಚಿಗರಿ ಬಸ್ ಏನು ಫಾಸ್ಟ್ ಅದಾವ, ಬೌ ಅಂತ ಬಿಟ್ಟು ಬಿಟ್ರೆ ಮುಗೀತು.
ಹ್ಞೂ ಫಾಸ್ಟ್ ಅದಮ್ಮ. ಹಾಂ ಬಂದ ಬಿಡ್ತಾರೆ.
ಹಾಗೆ ಕಲಸಿಡು ಮಮ್ಮಿ. ಮಮ್ಮಿ ನಾವಿಲ್ಲಿ ಚುಮ್ಮರಿ ಮತ್ತು ಮಿರ್ಚಿ ಮಾಡಿವಿ. ಪಪ್ಪ ಮತ್ತು ಅರ್ಶ್ಯಾಗ ನಾಷ್ಟ ತೊಗೊಂಬಂದ್ರು.
ಏನು ತೊಗೊಂಬಂದಾರಂತ?
ಏನು ಇಡ್ಲಿ
ಇಡ್ಲಿ ತೊಗೊಂಬಂದಾರ್ರಿ? ಏನು?
ಇಡ್ಲಿ, ವಡ,
ಹಾಂ
ಚಟ್ನಿ, ಸಾಂಬಾರು.
ಪಲಾವ್ರ ತೊಗೊಂಬರ್ಬರ್ತಾವ.
ದೋಸೆ ರೀ?
ಇಲ್ಲ.
ದೋಸೆ ಇಲ್ಲನ್ರಿ?
ಇಡ್ಲಿ ವಡ ಚಟ್ನಿ ಸಾಂಬಾರು.
ವಡ ಅದಾವು, ನಾಲ್ಕು ಇಡ್ಲಿ ಅದಾವು.
ಹ್ಞೂ ಬಾತ್ ಬಿಡ್ರಿ. ನಮ್ಮ ಮನೆಯನ್ನೇ ಅವ್ರ ಅಮ್ಮಿನೂ ಬಂದ್ರಂತ್ರಿ, ಇಲ್ಲಿ ಶಾಲೆ ಕಡೆ ನಿಂತೀವ್ರಿ ಅಂತ ಹೇಳಕತ್ತಾರೆ. ಹೋಗಿ ಕರ್ಕೊಂಬರ್ತೀನಿ ರೀ ಅವ್ರಿಗೆ.
ಚಲ್ಮ ಮನಸ್ಸು ದೊಡ್ಡದೈತಿ.
ಹಾಂ ಮನಸ್ಸು ದೊಡ್ಡದೈತಿ.
ಹ್ಞೂ.
ಹಾಂ.
ಅವಳಿಗೆ ಏನೋ ನಮ್ಗೆ.
ಬಂದಾರ ನೋಡ್ರಿಪ್ಪ, ದಾಂಡೇಲಿಂತ ಬಂದಾರ್ರಿ.
ಹ್ಞೂ, ಹೌದು, ಎಲ್ಲ Subscribe ಮಾಡ್ರಿ, ಚಲೋ ಇದಾರೆ ಪಾಪ ಅಕ್ಕ. ಅಮ್ಮಂಗೆಲ್ಲ ಚಲೋ ಇದು ಮಾಡ್ರಿ, ಚಲೋ ಇದು ಮಾಡ್ಕೊಂಡು ಅವ್ರದ್ದು.
ನಮ್ಮ ಮನ್ಯಾನು ಬಂದಾಡ್ರಿಪ್ಪ, ನಾಚ್ಕೊಳಕತ್ತಾಳ್ರಿ ವಿಡಿಯೋದೊಳಗೆ ಬರಾಕ್ರಿ.
ಅವ್ರದ್ದು ಇದು ಚೆನ್ನಾಗಿದೆ ರೀ ಕುಟುಂಬ. ನಮಗೆ ಭಾಳ ಹೆಮ್ಮೆ ಆಗತ್ತೆ ಅವ್ರ ಕುಟುಂಬದ್ದು,
Thank you ರೀಪ.
Thank you ರೀಪ್ಪ ಆಂಟಿ.
ಅವ್ರ ತಾಯಿ ಮನೆದು, ಇವ್ರದ್ದು ತವ್ರ ಮನೆ ಎಲ್ಲ ನೋಡಿದ್ವಿ ನಾವು.
ಅಮ್ಮನ್ ತವ್ರ ಮನೆ ರೀ.
ಅಮ್ಮಂದು.
ಹಾಂ.
ಎಲ್ಲರೂ ಅವ್ರಿಗೆ ಇದು ಮಾಡ್ರಿ, Subscribe ಮಾಡ್ರಿ, ಸಪೋರ್ಟ್ ಮಾಡ್ರಿ, ಚಲೋ ಮಾಡ್ರಿ ಅಕ್ಕಂಗೆ.
ನೀವ್ ಆರಾಮದಿರಲ್ರಿ?
ಇನ್ನೂ ಹೌದಾ?
ಆರಾಮಿದ್ರಿ. ಫೋನ್ಯಾಗ ಮಾತಾಡ್ತಿದ್ದಿ ಬಿಡ್ರಿಪ್ಪ, ಎದ್ರ ನೋಡಿ ಭಾಳ ಖುಷಿ ಆತ್ರಿ.
ಹೌದು.
ಬಂದು ಭಾಳ ಖುಷಿ ಆತ್ಮ.
ನಾ ಇವಳಿಗೆ ಅಂದೆ ಫೋಟೋ ಕಳ್ಸಂತೇಳಿ, ಮತ್ತೆ ಬೇಡ ಅಂತೇಳಿ ಸುಮ್ಮನೆ ಅದೇ ಬಿಟ್ರಿ.
ಚಲೋ ಆತ್ ಬಿಡ್ರಿ, ನೀವ ಬಂದ್ರಲ್ರಿ ಊರಿಗೆ.
ಹೌದು, ಚಲೋ.
ಭಾಳ ಖುಷಿ ಆತ್ಮ, ಭಾಳ
ಹಾಂ,
ಖುಷಿ ಆತ್ರಿ.
ಸಂತೋಷ ಆತು. ಇಡ್ಲಿ ತಿನ್ ನೋಡ್ರಿ ಈಗ ತಗೋರಿ.
ಭಾಳ ಹಾಕಿದ್ರು ಪಾಪ ಅಮ್ಮಂಗೆ.
ಅರ್ಷಿಯಾ, ನಿನ್ ಪಲ್ಯ ಮಾಡ್ಯಾರ ನೋಡ ಅಂಟಿಯರು.
ಹ್ಞೂ, ನಮ್ಮ ಹುಡುಗಿ ಅದೇ ಇಷ್ಟ ಪಾಪ.
ಹ್ಞೂ
ನಮ್ಮ ಎರಡನೇ ಹುಡುಗಿ ಭೀ ಅರ್ಶಿಯನ್ ಪಲ್ಯನೇ ಇಷ್ಟ ನೋಡ್ರಿ ಪಾಪ.
ಹ್ಞೂ ಹೌದೌದು.
ಚಲೋ.
ಚೌಳಿಕಾಯಿ ಪಲ್ಯವು
ಚೌಳಿಕಾಯ್ಕಿನ ಇದ್ರದ್ರಿ ಈರುಳ್ಳಿ ಪಲ್ಯಕ್ಕೆ ಪುಟಾಣಿ ಪೌಡ್ರ್ ಹಾಕ್ತಾಳಲ್ರಿ, ಭಾಳ ಇಷ್ಟ ಅವಳ್ದು.
ಹಾಂ, ಈರುಳ್ಳಿ ಪಲ್ಯ ಭಾಳ ಪುಟಾಣಿ ಹಿಟ್ಟು ಹಾಕಿ ಚಲೋ ಆಕತ್ರಿ.
ಇವತ್ತು ಅದೇ ಮಾಡಿದ್ದೀನಿ ನಾನು, ದೋಸೆಗೆಲ್ಲ ಅದೇ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಚಪಾತಿ ಮಾಡ್ಕೊಡೋದು ಕಟ್ಕೊಂಡು ಹೋಗ್ತಾಳಲ್ಲ ಅವಳು, ನಮ್ಮ ಮಗಳ್ರಿ.
ಹಾಂ ಹಾಂ
ಭಾಳ ಇಷ್ಟಪಡ್ತಾಳ ಆಕೆ ಅದು ಅಷ್ಟೇ ಅರ್ಶಿಯನ್ ಇದು ಆಲೂಗಡ್ಡೆ ಪಲ್ಯ, ಈರುಳ್ಳಿ ಪಲ್ಯ ಎಲ್ಲ.
ಚಲೋ ಆತ್ ಬಿಡ್ರಿ.
ಹಾಂ ತಿದ್ದಿಲ್ಲ
ಹ್ಞೂ,
ಇಲ್ಲದ ನೋಡ್ರಿಪ್ಪ ನಮ್ಮ ಮನೆಯವ್ರಿ, ನಾನೇ ಜುಲುಮಿ ಮಾಡಿದೆ, ಹಂಗೆ ನಾಚ್ಕೋಬಾರ್ದಮ್ಮ ಅಂತೇಳಿ ಅಂದ.
ಅದು.
ಅಷ್ಟು ಚೆನ್ನಾಗಿ ಫೋನ್ಯಾಗ ಮಾತಾಡ್ತೀಯ ಅಂತೇಳಿ ಅಂದ.
ಹೌದಾ?
ಆರಾಮದಿಯಾವಿ?
ಹಾ, ಆರಾಮದ್ರಿ ಆಂಟಿ, ನೀವ್ರಿ?
ನಾವು ಆರಾಮದೀಮ.
ನಾ ಹೇಳ್ತೀನಿ ಅವಳಿಗೆ ಮೊಬೈಲ್ನಾಗ ಬರ್ಬೇಕು, ಹಂಗೆಲ್ಲ ಇದಿಲ್ಲ ಪಾಪ.
ಹಾಂ,
ಅವಳಿಗೆ ಒಂದು ನಮ್ನಿ ಮುಜುಗರ ರೀ ಪಾಪ, ಮತ್ತೇನಿಲ್ಲ.
ಹಾಂ ಹಾಂ
ಸ್ಕೂಲಿಗೆಲ್ಲ
ನಿಮಗೆ ಆರಾಮಿಲ್ದ ಫೋನ್ ಹಚ್ಚಿ ಕೇಳ್ಯಾರಮ್ಮ ಅವರು, ಇವ್ರಿಗೆ ಆರಾಮಿಲ್ದ ಕೇಳ್ಯಾರ್ರಿ.
ಏನು?
ಹ್ಞೂ ರೀ, ಮತ್ತು ಅವ್ವಾಗ ಆರಾಮಿಲ್ದಾಗ್ರಿ.
ನಿಮ್ದು ತಾಯಿದು ಮೊನ್ನೆ ಮತ್ತೆ
ಹಾಂ
ಹ್ಞೂ
ಪಪ್ಪಂದ ಕಬ್ಬಿನ ಹಾಲು ನೋಡಿದ್ವಿ, ಎಲ್ಲೂ ಸಿಗಲ್ಲ ಇಲ್ಲಿ ಕಬ್ಬಿನ ಹಾಲು ನಿಮ್ದು ಅಲ್ಲ ಪಾಪ.
ಹ್ಞೂ ಎಲ್ಲಿ ಇಲ್ಲ ಇಲ್ರಿ ಈಗ.
ಎಲ್ಲ ಬಿಸಿಲು ಹೋಗಿ ಹುಡ್ಕದ ಬಂದ್ವಮ್ಮ ನಾವು, ಎಲ್ಲೂ ಇಲ್ಲ ಪಾಪ.
ಇಲ್ಮ ಇಲ್ಲ.
ಪಾಪ ನೋಡ್ರಿ, ಕಬ್ಬಿನ ಹಾಲು ನೋಡಿದ್ರಂತ.
ಆರಾಮಿದಾರ ಈಗ?
ಹ್ಞೂ, ಆರಾಮದಾರ್ರಿ
ಆರಾಮಿದಾರ.
ಆರಾಮಾಗೈತಿ.
ಎಲ್ಲಾರು ನಿಮ್ಮ ಆಶೀರ್ವಾದದಿಂದ, ಎಲ್ಲ ದೇವ್ರ ಆಶೀರ್ವಾದದಿಂದ ನಿಮ್ಮ.
ಇವರು ಒಂದು ಆರಾಮಿದ್ದಿಲ್ಲ ನಮ್ಮ ಪಾಪ ಅಮ್ಮನ ಹುಡುಗಿ.
ಹ್ಞೂ, ಆರಾಮಿದ್ದಿಲ್ಲಲ್ರಿ.
ಹ್ಞೂಮ್ಮ, ಆರಾಮಿದ್ದಿದ್ದಿಲ್ಲ.
ಹೌದು, ಮಾಡ್ಕಂಡಪ್ಪ.
ಹಿಂಗ ದೇವ್ರ ಆರಾಮ್ ಮಾಡ್ಕೊಂತ ಹೋಗೋದ್ವಾ ಹೋಗೋದ.
ಹೌದು, ನೀವು ಮೀನಿಂದೆಲ್ಲ ಮಾರೋದ್ ನೋಡಿ ನಮಗೆ ಭಾಳ ಒಂದ್ ನಮ್ನಿ ಬೇಜಾರಾಗುತ್ತೆ.
ಹ್ಞೂ.
ಯಾಕಂದ್ರೆ ಅಷ್ಟು ಮಳೆ ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ,
ಏನ್ ಮಾಡ್ಬೇಕು ಮಾಡ್ಕೊಂತ
ಬೇಡ ಅಂದ್ರೆ ಕೇಳಂಗಿಲ್ರಿ ಅವ್ರು.
ಮೂರು ಓಡಾಟ ನಿಮ್ದು ಅದು ಎಲ್ಲ ನೋಡಿ ನಮಗೆ ಪಾಪ ಖರೆ.
ಹ್ಮ್ ಹ್ಮ್
ಎಲ್ಲ ಮಕ್ಕಳು ಬೇಡ ಅಂತಾರ್ರಿ, ಯಾಕೆ ಬೇಕವ್ವ ಬೇಡ ಅಂತಾರೆ.
ಹೌದು ಹೌದು.
ಹ್ಞೂ, ಕೇಳಂಗಿಲ್ರಿ ಅವ್ರು.
ಆದ್ರೆ ಅವ್ರದ್ದು ಮೊದ್ಲಿಂದನೂ ಪಾಪ ಮಾಡ್ಯಾರಲ್ರಿ.
ಇರ್ಲಿ ಇನ್ನ ಸ್ವಲ್ಪ ದಿನ. ಹ್ಞೂ
ಮಾಡ್ಕೊಂತ ಬಂದನ್ಮ ಕುಂತ್ರ
ಅದು ಬಿಡಕ್
ಹ್ಞೂ
ಏನೈತಿ?
ಆಗಲ್ಲ ರೀ ಪಾಪ, ನಾವು ಅಂತೀವಿ.
ಹ್ಞೂ
ದೇವ್ರು ಬಿ ಪಾತ್ಮನ ಆಶೀರ್ವಾದ ಇದ್ದ, ಸಿದ್ದಪ್ಪಜ್ಜನ ಆಶೀರ್ವಾದ ಇದ್ದ ಎಲ್ಲಾ ಮಾಡ್ಕೊಂತ ಬಂದೇವಿ.
ಈಗ ನಮ್ಮ ತಂದೆ ನೋಡಮ್ಮ, 78 ವರ್ಷ ನಮ್ಮ ತಂದೆಗೆ, ಆದ್ರೂ ಕೆಲಸ ಮಾಡೋ ಮಾತ್ರ ಬಿಡಂಗಿಲ್ಲ.
ಹ್ಞೂ ಹೌದು,
ನಮಗೆ
ಹೌದೌದು ಹೌದು
ಬಿಡಂಗಿಲ್ರಿ ಅವ್ರು.
ಆಗಲ್ದು ಖರೆ, ನಮ್ಮ ತಂದೆ ಮಾಡ್ತಾರೆ ಪಾಪ ಎಷ್ಟು ಕೆಲಸ.
ಹೌದು.
ನಮ್ಮ ಮನೆಗೆಲ್ಲ ಬಂದು ಎಲ್ಲ ಮಾಡ್ಕೊಡ್ತಾರೆ ಪಾಪ, ಚಲೋ ಇದಾರ್ರಿ ಪಾಪ.
ಹೌದ್ರಿ, ನೋಡ್ರಿ ಗಟ್ಟಿದಾರಲ್ರಿ. ಹಾಂ,
ಅದೇ ಅವರಿಗೆ ಮನ್ಸು ನಾವು ಕುತ್ಕ ಅಂತ ಹೇಳ್ತೀವಿ ಆರಾಮ. ನಮಗೆ ಗಂಡು ಮಕ್ಳು ಇಲ್ರಿ,
ಹ್ಮ್
ನಿಮ್ಮ ಮಕ್ಳು ಕೇಳಿದೆ ಅಂತ ಹೇಳ್ರಿ, ಮಗ್ಗು
ನಾವು ಮೂರ ಹುಡುಗಿಯರೇ ರೀ.
ಹ್ಮ್
ಮಗಳಿಗೂ.
ಅಲ್ಲ, ಮೂರು ಅಕ್ಕ ತಂಗಿ ನಾವು, ತಮ್ಮಂದಿರ ಅಣ್ಣಂದಿಲ್ಲ ರೀ ನಮಗೆ.
ಇಲ್ಲನ್ರಿ. ಹಾಂ ಹಾಂ,
ಇಲ್ಲ ಇಲ್ಲ. ಅದೇ ನಿಮ್ಮ ತಮ್ಮಂಗೆಲ್ಲ ನೋಡ್ತೀವಿ ಖುಷಿ ಆಗತ್ತೆ ನನಗೆ.
ಹೌದ್ರಿ, ಚಲೋ ಆತು ಬಿಡ್ರಿಪ್ಪ.
ನಮ್ಮ ತಮ್ಮಂಗೆ ಎಲ್ಲ ನೋಡ್ತೀವಲ್ಲ, ಅಮ್ಮಂಗೆ ನಿಮ್ದೆಲ್ಲ.
ಖುಷಿ ಆತ್ರಿಪ್ಪ ನಮಗಂತ ಇವತ್ತು ಫುಲ್ಲು ಖುಷಿ.
ನಿಮ್ಕಿನ್ ನಮಗ್ ಖುಷಿ ರೀ, ಈಗ ನಾವ್ ಬಂದೇವ ಅಂತ.
ಮಮ್ಮಿ ಪಾಪ ಅವ್ರು ಇದು ತೊಗೊಂಬಂದಾರ ನೋಡು, ಸೀರೆ ತೊಗೊಂಬ.
ಸೀರೆ ಉಟ್ಟ ಬರ್ಬೇಕಂತ ಮಾಡಿದ್ವಿ ನಾವು.
ಹಾಂ,
ನನಗೆ ಅದು ಸೀರೆ ಉಟ್ಟೆಲ್ಲ ಬರ್ತದ ಅದು.
ಅಯ್ಯ ಇಲ್ರಿ,
ಬಸ್ದಾಗ ಅಡ್ಡಾಡಕ
ಡ್ರೆಸ್ ಒಳಗ.
ಅಕ್ಕ ತಂಗಿ ಆಗಿರಿ, ಅನನ್ಯನು ನೀವು ಕೂಡಿರಿ.
ಹೋಗ್ಲಿ ಅದೇ ರೀ, ಎಲ್ಲರೂ ಹಂಗೆ ಅಂತಾರೆ ನಮಗೆ ಅಕ್ಕ ತಂಗಿ ಅಂತೇಳಿ.
ನಾನು ನಿಜವಾಲ್ ಹೇಳ್ರಿ, ನಾನು ಬರಾಕತ್ತಿದ್ನಲ್ರಿ, ಅನನ್ಯ ಅಮೂಲ್ಯನಾ ಇವ್ರಿಬ್ರು ಅಂತ ನಿಜವಾಲ್ ನಾನು ಅನ್ಕೊಂಡಿದ್ದು.
ಹಾಂ, ನಮ್ದು ಅದನ್ನೇ ಅದು ನಿಂದು ಮತ್ತು ಆಯುಷಂದ ಮೂಲಿಂದ ಫೋಟೋ ತೋರ್ಸ ಆಂಟಿಗೆಲ್ಲ. ಆಮೇಲೆ
ಅಮೂಲ್ಯ ಮತ್ತೆ ಅನನ್ಯನ ಇರ್ದಿರ್ಬೇಕ ಇವ್ರು ಅಂತಂದು.
ಅಮೂಲ್ಯ ಸ್ವಲ್ಪ ದಪ್ಪ ಇದಾಳ್ರಿ ಮೈಯೊಳಗೆ, ಇವಳು ಸ್ವಲ್ಪ ನನ್ನಂಗೆ ತೆಳ್ಳಗಿದ್ರಿ ಇವಳು.
ಹೌದ್ರಿ, ತಾಯಿ ಮಕ್ಕಳು ಅಂತ
ಯವ್ವ, ಅದನ್ನೆಲ್ಲ ಯಾಕೆ ತಗೊಂಬರಕ್
ಇರ್ಲಿ ರೀ,
ಹೇಳಿ ನಂಗೆ
ಹೋಗಿದ್ರವ ಯವ್ವ?
ಹಂಗೆ ಅನ್ಬೇಡ್ರಿ.
ನಂಬಕ್ಕೆ ಆಗ್ಲಿಲ್ಲ ಮತ್ತ.
ಈಗ ಬಿಡ್ವಾ.
ಇರ್ಲಿ ರೀ, ಹಂಗೆಲ್ಲ ಅನ್ಬಾರ್ದು. ದೇವ್ರದ್ದು ನಮಗೆ ಆಸೆ, ಹಂಗೆಲ್ಲ ಇದು ಮಾಡ್ಬೇಡ್ರಿ.
ಪಾಪ ನೋಡ್ರಿ.
ಕಾಳೆ ಮಾವು.
ಆರು ಮನಸ್ಸು ಪಾಪ ಇದು ಮಾಡ್ಕೊಂಡು ಇರ್ಲಿ ಇರ್ಲಿ ಇರ್ಲಿ.
ಇಲ್ಲ, ನೀವು ದೊಡ್ಡ ಇದು ಮಾಡಿದ್ರಿಪ್ಪ ನಮಗ್ರಿ.
ಅಲ್ಲ, ಸಣ್ಣ ದೊಡ್ಡ ಅಂತ ಅಲ್ರಿ, ಅದು ಮಾಡೋದು. ಇಲ್ಲೇ ಕುಂದ್ರು.
ಎಷ್ಟ್ ಚೆನ್ನಾಗೈತ್ ನೋಡಿ ಸೀರೆ, ಮಸ್ತ್ ಐತ್ರಿ ಸೀರೆ.
ಚಲೋ ಐತ್ರಿ, ಉಡ್ಕಾಡ್ರ
ಚಂದ ಐತ್ರಿ ಆಂಟಿ.
ಚಂದ ಐತಿ. ಅಯ್ಯೋ ಅಯ್ಯೋ, ಬಿಡ್ತೀವೇನ್ರಿ ನಾವು?
ಉಡ್ಕಾಡ್ರಮ್ಮ. ಅದೇ ಉಡ್ರಿ ಚಲೋ.
ನಾವು ಪ್ರೀತಿ ಮಾಡೋದು ಒಂದು ಒಡವೆ ಅಲ್ಲ, ಆಭರಣ ಅಲ್ರಿ, ಸಾರಿನೇ ನಾವು ಇಷ್ಟಪಡೋದ್ರಿ.
ಅಲ್ಲ, ಖುಷಿ ಹಂಗಲ್ಲ, ಖುಷಿಯಿಂದ ಉಡ್ರಿ ಅಂತ ಪಾಪ. ಹೌದು, ನೀವು ಹೆಂಗಿದೆ ನಮ್ಗೆ ಗೊತ್ತಿಲ್ಲೇನ್ರಿ ಪಾಪ.
ಹಾ, Thank you ರೀಪಾ.
ನಮಗೆ ನಿಮ್ದು ಎಲ್ಲ ಇದು ಐತ್ರಿ ಪಾಪ, ಏನೇ ಇದಿಲ್ಲ ನಮ್ದು.
ಚಂದ ಐತ್ರಿ, ಮನ್ಸಿಗೆ ಬಂತು, ಖುಷಿ ಆಯ್ತ್ರಿ.
ಹೌದು, ಇದು ತಗೊಳ್ರಿ, ಅಮ್ಮನ ಕಡೆ ಕೊಡ್ತೀನಿ.
ಏನ್ರಿ?
ಅಲ್ಲ, ನೀವು 100 ರೂಪಾಯಿ, ಅಮ್ಮ 100 ರೂಪಾಯಿ.
ಅಯ್ಯ ಬ್ಯಾಡ್ ಬ್ಯಾಡ್ರಿ, ಅದೆಲ್ಲ ಏನ್ ಬ್ಯಾಡ್ರಿ.
ಅಲ್ಲ, ಬಳೆ ಹಾಕಡ್ರಿ ಜಿದ್ರದ್ದು ನಮ್ದು ಗೌರಿ
ಈಗ ಬಿಡ್ಮ ಇದು.
ಬಳಿ ಹಾಕೊಳ.
ಹಬ್ಬದ ಶ್ರಾವಣ ಮಾಸದ್ದು ಹಂಗೆ ಅನ್ಬೇಡ್ರಿ.
ಹಾಂ
ಗೌರಿ ಹಬ್ಬ ಅದಕ್ಕೆ ಸಂಬಂಧ ಸೀರೆ ಇದು ಮಾಡಿದ್ದು ಗೌರಿ ಹಬ್ಬದ್ದು.
ಹಾಂ ಹಾಂ ರೀ, ಆಯ್ತು ಬಿಡ್ರಿಪ್ಪ, ಆಯ್ತು ರೀ. ಹ್ಞೂ
ಇದು 500 ರೂಪಾಯಿ, ಎಲ್ಲ 100 ರೂಪಾಯಿ ಕೊಡ್ತಾವ.
ಬ್ಯಾಡ್ರಿಪ್ಪ ಆಂಟಿ, ಬ್ಯಾಡ ಬ್ಯಾಡ್ರಿ, ಅಜ್ಜಿಯರ್
ನೀವು ಹಿಡ್ಕೊಳ್ರಿ, ನೀವು ಹಿಡ್ಕೊಳ್ಳಿ.
ಅರಿಪ್ಪ.
ಕೊಟ್ರಿ ಸಾಕ್ರಿ, ಬ್ಯಾಡ ಬ್ಯಾಡ್ರಿ.
ಇಲ್ಲ ಇಲ್ಲ, ಹಂಗೆ ಅನ್ಬಾರ್ದು ತಗೋ. ಅಲ್ಲ,
ಅಮ್ಮ.
ಹಾಂ
ಹ್ಞೂ, ಫಸ್ಟ್ ಕ್ಲಾಸ್.
ಎರಡನೇ ಹುಡುಗಿಗೆ, ನಮ್ಮ ಇವರಿಗೆ ಪಾಪ, ನಮ್ಮ ಮಗಳಿಗೆ ಅಮೂಲ್ಯಂದ ಅಮೂಲ್ಯ ಆಯುಷ್ಯ.
ಹಾಂ ಹಾಂ ಹಾಂ, ಫಸ್ಟ್ ಕ್ಲಾಸ್ ಪಾಸ್ ಆಗಲಿ ಬಾ ಅಮ್ಮ. ಆಯುಷ್ಯ ಎಲ್ಲರೂ ಆರಾಮದಿಂದ ಇರಲಿ ಬಾ, ಸಂತೋಷದಿಂದ ಇರಲಿ
ಅಲ್ರಿ, ಊಟ ಮಾಡುವಂತ ಕುಂದ್ರಮ್ಮ
ಇರ್ಲಿ ಇರ್ಲಿ.
ಅಮ್ಮ.
ರೀ, ಟೈಮ್ ಆಗೈತೆ ಆಗಲಿ ನೋಡಲ್ಲಿ.
ಹಾಂ ರೀ, ಇರ್ಲಿ ಇರ್ಲಿ ಇರ್ಲಿ. ಹಾಂ,
ಏ, ಇರ್ಲಿ ತಗೋರಿಪ್ಪ.
ಕಾರ್ಡ್ ಫೋಟೋ ಅಮ್ಮ, ನಿಮಗೆ ಹಿಂಗೆ ಇದು ಮಾಡ್ತೀರಾ? ಬರ್ತೀರಿ?
ಹಾಂ, ಅಯ್ಯ ಬರ್ತೇನೆ ನಾನು.
ಬಾ.
ನನಗೇನು.
ಈಗ ಇಧರ್ ಸೈಡ್ ಉಜಾಲೆಕೋ.
ಹಾಂ, ಇರಲಿ.
ಹ್ಞೂ
ಈಗ ಊಟ ಮಾಡ್ರಿ ಅಂತ ಹೇಳಿದ್ರ ಒಲ್ಲೆ ಅಂತ ಹೋಗಕತ್ತಾರಿಪ್ಪ ಅವ್ರು.
ಅಕ್ಕ ಒಂದು ತಾಯಿ ಥರ. ಹ್ಞೂ
ಆರೀಫ್ ಅಡಿಗೆ ಮಾಡಿದ್ಲರಿ, ಇನ್ನು ಅರ್ಧ ತಾಸು ಏನಂದ್ರ ಅಡಿಗೆ ಮಾಡ್ಯಾಳ್ರಿ ಆಕಿ.
ಹ್ಞೂ, ಇರಲಿ ಇರಲಿ. ಊಟ ಮಾಡಿ ಅಲ್ಲ, ಊಟ ಮಾಡಿ ಅಷ್ಟೇ ಖುಷಿ ನಮಗೆ.
ಹೋಗ್ರಿ, ಏನ್ ಖುಷಿ ಆಗತ್ರಿ ಒಮ್ಮೆ.
ಅರ್ಷಿಯ ಕೈದ ಊಟ ಮಾಡ್ತೀವಿ, ಮತ್ತೊಂದ್ಸಲ ಬರ್ತೀನಿ ನಾನು.
ಹಾಂ, ಅರ್ಶಿ ಆರಾಮಾಗ್ಲಿ.
ಅರ್ಷಿಯಂದು ಅರಿಪದ ಊಟ ಮಾಡ್ತೀವಿ, ಹಂಗೇನಿಲ್ಲ ಪಾಪ. ಇಬ್ರು ಒಂದೇ ನಮಗೆ ಅಕ್ಕ ತಂಗಿ ಅಂದ್ರೆ.
ಮೀನು ಸಾರು ಚಲೋ ಮಾಡ್ತಾಳ ಆಕೆ ಅರ್ಶಿಯ.
ಹೌದು ಹೌದು, ಅರಿಪನ ಮಾಡ್ತಾ ಚಿಕನ್ ಸಾರೆಲ್ಲ.
ಹಾಂ ಹಾಂ
ಮತ್ತೊಂದ್ಸಲ ಬರ್ತೀವಿ ನಾವು.
ಹಾಂ,
ಎಲ್ಲ ಚಲೋ, ನೀವು ಒಂದಿಬ್ಬರು ಅಕ್ಕ ತಂಗಿ ಚಲೋ ಅಡುಗೆ ಮಾಡ್ತಾರೆ ಪಾಪ.
ಹ್ಞೂ ರೀ.
ಇಬ್ರು ಸೇರಿ ಮಾಡ್ಬಿಡ್ರಿ, ಒಂದ್ಸಲ ಬಂದ್ಬಿಡ್ತೀವಿ ನಾವು.
ಹಾಂ ಹಾಂ,
ಬರ್ರಿ ಆಂಟಿ, ಮಾಡ್ತೀವಿ.
ಬರ್ಲಿ ರೀ.
ಹಾಂ ರೀ.
ಬಂದವ್ರಿ ನಿಮ್ಮೆ.
ಬಂದು ಹೋಗ್ರ ಅಮ್ಮ.
ಆಯ್ತಾ, ಮತ್ತೆ ಬರ್ತೀವಿ. ಹೋಗ್ಬರ್ತೀವಿ, ಆರಾಮಾಗಿ
ಇವಾಗ ಹೋಗಾಕತ್ತಾರ ನೋಡ್ರಿಪ್ಪ. ಹೋಗಿ ಬರ್ತೀರಾ ರೀ?
ಬರ್ತೀವಿ ರೀ, ಬರ್ತೀವಿ.
ಬಂದವ್ರಿ ಮತ್ತೆ. ಹ್ಞೂ, ಬಾಯ್ ಅನನ್ಯ.
ಬಾಯ್ ಆಸಿಪ.
ಹಾಂ ಆಂಟಿ, ಬಾಯ್.
ಹಾಂ ಹಾಂ,
ಬರ್ರಿ ಊರಿಗೆ.
ಒಳ್ಳೇದಪ್ಪ.
ಬರ್ತೀವಮ್ಮ, ಬರ್ತೀವಮ್ಮ. ಹೋದ್ರಮ್ಮ, ರಿಕ್ಷಾ ಹತ್ತಿಸ್ ಬಂದೆ ಅಮ್ಮ ಅವ್ರಿಗೆ.
ಹೌದಾ?
ಹಾಂ, ಹೋಗೋದ್ರ ಹೋಗಂದ್ ರಿಕ್ಷಾ ಬಂತ್ರಿ ಅಲ್ಲಂದ ಆ ಕಡೆನ ಹೋಗೋದ ಬಂತ್ರಿ.
ಹತ್ತಿಸ್ ಬಂದೆ. ಹ್ಞೂ ಹ್ಞೂ
ಅವ್ರ ಮತ್ತೆ ಕರ್ಕೊಂಡು ಹೋದ್ರಿ. ಸೀರೆ ಚಂದ ನೋಡಮ್ಮ.
ಹ್ಞೂ, ಚಂದ ಐತೆ ನೋಡ್ರಿ ಸೀರೆ, ಮಸ್ತ್ ಐತಿ ಸೆರಗು.
ಇದು ಸೆರಗ ನಮ್ಮ ಇದು. ಇದು ಬ್ಲೌಸ್ ಅನ್ರಿ ಇದು.
ಹ್ಞೂ ಹ್ಞೂ, ಬ್ಲೌಸ್ ಚಂದ ಐತಿ, ಸೀರೆನೂ ಚಂದ ಐತಿ ಬಿಡು.
ಇದು ಬ್ಲೌಸ್ ನೋಡಮ್ಮ ಇದು.
ಇದ್ರಾಗ ಹೂವು ಅದಾವ ಇದು, ಇದ್ರಾಗ ಹೂವು ಅದಾವ.
ಚಂದ ಅದಮ್ಮ,
ಹ್ಞೂ ಹ್ಞೂ
ಮಸ್ತ್ ಐತಿ, ಮೆತ್ತಗದ ರೀ.
ಹ್ಞೂ, ಮೆತ್ತಗದಾವ ಸೀರೆ, ಭಾರಿ ಅದಾವ ಬಿಡು. ನೋಡಿ, ಪಾಪದವಳವ್ರು ತಂದು ಕೊಟ್ಟು ಹೋದ್ರು, ಪುಣ್ಯ ಬರಲಿ ಅವ್ರ ಮಕ್ಳ ಮರಿಗೆ.
ತೊಗೊಂಬಂದು ಕೊಟ್ರಮ್ಮ.
ಇಲ್ಲಿ ನೋಡ್ರಿಪ್ಪ, ಅಮ್ಮಂದು ನಂದು ಸೇಮ್ ರೀ, ಕಲರ್ ಅಷ್ಟ ಚೇಂಜ್. ಚಂದ ಅದಾವಲ್ಲಮ್ಮ?
ಚಂದ ಅದಾವೆ.
ಎರಡು ಕಲರ್ ಚಂದ ಅದಾವ ರೀ, ಸೂಪರ್ ಅದಾವ ರೀ. ಟೈಮ್ ಆಲೆ 5 ಗಂಟೆ ಆಗಿತ್ತು ರೀ. ಹೋಗಿ ಅಮ್ಮಾಗ ಮೀನದೆಲ್ಲ ಹಚ್ಕೊಟ್ಟು ಬಂದಿರಿ ನಾವು. ಮೀನದ ಬುಟ್ಟಿ ಎಲ್ಲ ಇಟ್ಟು ಅರ್ಶೆ ಎದ್ದೇ ಇಲ್ರಿಪ್ಪ ಮೇಲೆ. ಆಕೆಗೆ ಒಂದು ORS ಕೊಟ್ಟಿದ್ದೆ ರೀ, ಏನು ಊಟ ಮಾಡ್ಲಾರ್ದಕ್ಕೆ ORS ಕುಡ್ದು ಬಿಸ್ಕಿಟ್ ಚಾರ ತಿನ್ನುವಂದ್ರೆ ಅದನ್ನ ಒಲ್ಲೆ ಅನ್ನಕತ್ತಾಳ್ರಿ ಆಕಿ. ಅಯ್ಯದ್ ಕುಂತಾಳ್ರಿಪ್ಪ, ಖುಷಿ ಆತ್ರಿ. ಇದ್ರಿಗೆ ಕಂಡ್ಲ ಅರ್ಶಿಯ. ಅರ್ಶಿಯ ಹೆಂಗೆ ಅನ್ಸಕೈತಿಮ್ಮ?
ಆರಾಮ ಅನ್ಸ.
ಮೊಬೈಲ್ ಕೈಗಿದ್ರೆ ಅಷ್ಟು ಆರಾಮ ಅನ್ಸೈತೇನೆ ಹೆಂಗೆ ಅಮ್ಮ?
ಇವಾಗ ನೋಡ್ರಿಪ್ಪ, ನಾನು ಕಸ ಹೊಡ್ಯಾತೀನಿ. ಅರ್ಷಿಯಾ ನಾವು ಕೆಲಸ ಮಾಡೋದು ನೋಡ್ಕೊಂಡ್ ಕುಂತಾಳ. ಮಮ್ಮಿಯಲ್ಲೇ ಹೊರಗ ಬಾಂಡೆ ತಿಕ್ಕಾತಾರ. ಮಳೆ ಮಾಡಿ ಜಗ್ಗಿ ಆಗೈತ್ರಿಪ್ಪ, ಮಳೆ ಮಾಡಿ ಭಾಳ ಆಗೈತಿ. ದಾದಿ ಅಂಗಡಿ ಹಚ್ಚಿದಾರ. ನಮ್ಮ ಕೆಲಸ ನಾವು ಮಾಡೋಣ್ರಿ ಇವಾಗ.
ಏ ಇದು ಕೊಡಬೇಡ ಆಕಿ, ಕುರಿ ಕುರಿನ ಕೇಳಾಕತ್ತಾಕಿ, ಹೌದಿಲ್ಲ?
ಹಾಂ. ಹ್ಮ್.
ಹಾಂ, ಕೋ ತಿನ್ಬೇಡ ಬಾಯವ್ವ. ಅನ್ನಾಲ್ ಉಣ್ಣೋಗ ಅನ್ನಾಲ್ ಒಲ್ಲೆಂತೇನ. ಮಳೆ ಮಾಡಾಗೈತ್ರಿಪ್ಪ, ನಾನು ಅಂಗಡಿ ಕಡೆ ಹೋಗಿ ಬರ್ತೀನಿ ರೀ.
ಆಮೇಲೆ ಅವ್ರ ಅಂಟ್ಯಾರ ಎಷ್ಟು ಚಲೋ ಅದಾಗಿಲ್ಲ.
ಹಾಂ, ಜೀವ್ ಜೀವ್ ಮಾಡಿದ್ರಲ್ಲ ಆಸಿಫನ್ಗೆಲ್ಲ ಹಿಡ್ದು ಅಷ್ಟು ಜೀವ್ ಜೀವ್ ಮಾಡಿದ್ರಿಪ್ಪ.
ಹಾಂ.
ಖುಷಿ ಆಯ್ತು ಅವ್ರು ಬಂದು ಹೋಗಿದ್ದು ಇವತ್ತು ನಮಗೂ.
ಹ್ಮ್.
ಮೈಂಡ್ ಫ್ರೆಶ್ ಇವತ್ತು. ಚಾ ರೆಡಿ ಆತ್ರಿ, ಚಾ ತೊಗೊಂಡು ಹೋಗಿರಿ. ಹಾರಿಪ್ಪ ಟ್ಯೂಷನ್ ಹೇಳಕತ್ತಾಳ್ರಿ ಹುಡುಗರಿಗೆ. ಅರ್ಶಿ ಅವಳು ಮಕ್ಕೊಂದು ನೋಡಕ್ಕೆ ಒಂದೇನು ಹಾಸ್ಕೊಂಡಿಲ್ಲ ನೋಡಮ್ಮ.
ಹೌದು,
ಎಬ್ಸಕಿ ನಾ ಎಬ್ಸಿದ್ರೆ ಹೇಳುವಲ್ಲ ನೋಡು. ಹೋಗಿ ಬರಲಿ ಅಂಗಡಿಗೆ. ಇವಾಗ ಅಂಗಡಿಗೆ ಹೋಗಿ ಬಂದೆ ನಾನು. ಪಟಾಕ್ಷಿ ಅಂತ ಇವತ್ತು 5 ದಿನ ಗಣಪ ನಿಂಟವ್ರಿ. ಅಂಗಡಿ ಮುಟ್ಟಿ ಬರೋದು ಮಟ್ಟ ಅಂದ್ರೆ ಎತ್ತಿ ಡಬ್ ಡಬ್ ಅಂತ ಬಡ್ಕೊಳಕತ್ತೈತ್ರಿ ನನಗೆ, ಅಷ್ಟು ಹೆದ್ರಿಗೆ ಬರೈತ್ರಿ.
ಹೌದಾ, ಪಟಾಕ್ಷಿ ಹೆದರಿಕೆ ಬರ್ತೈತಿ.
ಮತ್ತು ಇದು ಮೀನಾ ಕೊಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಹೋದ್ನಿರಿಪ್ಪ ನಾನು. ಎದ್ದಿರತ್ತ ಸಾಮಾನು ತೊಗೊಂಬರಕ್ಕೆ ಹೋಗಿದ್ದೆ ನಮ್ಮ ಮಕ್ಳೇ ರೀ. ಆಮೇಲೆ ಕಡೆ ತತ್ತಿರಿ ಮೀನಾ ತಿನ್ಲಾರ್ತಾರಿಗೆ ರೀ. ಇಲ್ಲಿ ನೋಡ್ರಿಪ್ಪ, ಭಟ್ರದ ಗಣಪತಿ ಹೋಗಾಕತೈತ್ರಿ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮ್ಮ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.